ನಮಸ್ಕಾರ ಮಾಲಕ್ರ, ಯಾವ್ರಿ? ಬಬಲೇಶ್ವರ, ಬಿಜಾಪುರ ತಾಲೂಕು, ಬಬಲೇಶ್ವರ ತಾಲೂಕು ಐತಿಲ್ಲ ರೀ? ಹಾಂ. ಇತ್ರ ಏನೇನು ರೇಟ್ ಇರ್ತದ್ರಿ ಕೊಡೋದ್ರಿ?
ರೇಟ 5 ಲಕ್ಷ.
5 ಲಕ್ಷ ರೀ. ಇದು ಕರ ನೀವು ಮನ್ಯಾಗ ಇದ್ದಿದ್ರ?
ಇದು ನಾವು ತಂದೇವ್ರಿ.
ನೀವು ತಂದರ್ರಿ. ಹಾಂ, ವರ್ಷ ಜಾತ್ರೆ ಬರತ್ತೆ ರೀ?
ಹಾಂ, ಬರತ್ತೆ.
ಎರಡು ನಿಮ್ಮವನ್ರಿ ಇವು ಎರಡು ರೀ? ನಿಮ್ಮನ್ನ ರೀ. ಎಷ್ಟು ವರ್ಷ ಆತ್ರಿ ಇದಕ್ಕೆ ರೀ?
ಈಗ ಇದು ಅರಲ್ಲಿ ಐತ್ರಿ.
ಆರಲ್ ರೀ.
ತಂದು ಒಂದು ವರ್ಷ ಆತು.
ಹಾಂ, ಮೊದಲು ರೀ?
ಮಡಸನಾಳ ಇದ್ರಿ, ಇದು ಕಾಮ್ಯ ಹೋರಿ ಮಗ ರೀ.
ಕಾಮ್ಯ ಹೋರಿ ರೀ. ಇದ್ರ ಹೆಸರು ಏನು ಇಟ್ಟಾರೇನ್ರಿ?
ಹಾಂ, ಇದ್ರ ಹೆಸರು ಮಿನಿ ಕಾಮ್ಯ ಅಂತ ಇಟ್ಟೇವ್ರಿ.
ಮಿನಿ ಕಾಮ್ಯ ರೀ. ಆದ್ರಿ?
ಆದ್ರೆ ಆಮ್ಯ ಅಂತ ಇಟ್ಟು ಐತ್ರಿ ಅದು.
ಇದ್ರ ಹೆಸರು ಏನು ರೀ ಮಲಕ್ರ? ಇದಕ್ಕೆ ಎಷ್ಟು ವರ್ಷ ಆತ್ರಿ?
ಇದು ಇದನ್ನ ತಂದು 2 ವರ್ಷ ಆತ್ರಿ.
2 ವರ್ಷ. ಅದಕ್ಕಿಂತ ಇದು ದೊಡ್ಡದು ರೀ?
ಹಾಂ, ಅದಕ್ಕೆ ದೊಡ್ಡ.
ಹಾಂ, ಒಂದು ವರ್ಷದು ಡಿಫ್ರೆಂಟ್ ಇರ್ಬೋದನ್ರಿ?
ಅದಕ್ಕೆ ಇದಕ್ಕೆ ಒಂದು ವರ್ಷ ಡಿಫ್ರೆನ್ಸ್.
ಹಾಂ, ಇದು ಎಸಲ್, ಇದು ಆರಲ್ಲ ರೀ?
ಹಾಂ, ಇದು.
ಇದು ಇದ್ರ ರೇಟ್ ಏನು ರೀ?
ಇದು ರೇಟ್ 6 ಲಕ್ಷ.
6 ಲಕ್ಷ ರೀ. ಮಲ್ಕರ, ನಿಮ್ಮ ಮೊಬೈಲ್ ನಂಬರ್ ಅದು ಏನು ಹೇಳ್ತೀರೇನು ರೀ?
ಹಾಂ, ಹೇಳ್ತೀರಲ್ಲ.
ಹೇಳ್ರಿ.
97
9
4378853 6.